ಕ್ರಿಸ್ಮಸ್ ಜೊತೆ ನ್ಯೂ ಇಯರ್ ಜೊತೆ ಇದು ಕಿಚ್ಚನ ಹಬ್ಬ.
ಓಕೆ.
ಕಿಚ್ಚ ಸುದೀಪಣ್ಣ ಸಿನಿಮಾ ರಿಲೀಸ್ ಆದ್ರೆ ಅಭಿಮಾನಿಗಳಿಗೆಲ್ಲ ನಮಗೆಲ್ಲ ಒಂಥರ ಹಬ್ಬ ಇದ್ದಂಗೆನೆ. ನೀವು ಎಂಟೈರ್ ಕರ್ನಾಟಕ ನೋಡ್ಬೋದು, ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡಿ ಈ ಸಿನಿಮಾನ ಇನ್ವೈಟ್ ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿಯಾಗಿದ್ದಾರೆ. ಅಭಿಮಾನಿಗಳನ್ನ ನಿರೀಕ್ಷೆನ ಹುಸಿ ಮಾಡಿಲ್ಲ ಬಾಸು, ಅದ್ಭುತವಾಗಿ ಮಾಡಿದ್ದಾರೆ. ಇದು ನಿಜವಾಗ್ಲೂ ಅಭಿಮಾನಿಗಳಿಗೋಸ್ಕರನೇ ಮಾಡಿರೋ ಸಿನಿಮಾ ತರ ಇದೆ.
ಆ ಒಳಗಡೆ ಕಿಚ್ಚನ ನೋಡಿದ್ರೆ ಒಂದೊಂದು ಡೈಲಾಗ್ ಆಗ್ಬೋದು, ಆಕ್ಟಿಂಗ್ ಆಗ್ಬೋದು, ಶಿಳ್ಳೆ ಕೂಗು ಎಲ್ಲ ಬರ್ತಾ ಇತ್ತು. ಅದ್ರ ಬಗ್ಗೆ ಹೇಗೆ ಎಂಜಾಯ್ ಮಾಡಿದ್ರು ಅನ್ಸುತ್ತೆ?
ಅವ್ರು ಬರೋ ಪ್ರತಿ ಸೀನ್ ಕೂಡ ಇಂಟ್ರಡಕ್ಷನ್ ಸೀನ್ ತರ ಇದೆ. ಅಬ್ಸರ್ವ್ ಮಾಡಿ ಸಿನಿಮಾದಲ್ಲಿ, ಅದೇ ಹೈಲೈಟು.
ಓಕೆ.
ಆಮೇಲೆ ಅಭಿನಯ ಅಂದ್ರೆ ಏನು ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡಿ ಕೆಲವರು ಕಲಿಬೇಕಾಗಿದೆ. ಅಷ್ಟು ಅದ್ಭುತವಾದಂಥ ಅಭಿನಯ, ಕಣ್ಣಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ ಅಣ್ಣ, ಅದು ತುಂಬಾ ಖುಷಿ ಕೊಡುತ್ತೆ. ಬರೀ ಎಲ್ಲ ಬಾಡಿಯಲ್ಲಿ ಆಕ್ಟಿಂಗ್ ಮಾಡಿ ತೋರಿಸಿದ್ರೆ ಸುದೀಪ್ ಅಣ್ಣ ಬರೀ ಕಣ್ಣಲ್ಲಿ ಸಹ ಆಕ್ಟಿಂಗ್ ಮಾಡ್ತಾರೆ. ಅಂತ ಅದ್ಭುತವಾದಂಥ ಅಭಿನಯನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಅಭಿಮಾನಿಗಳಿಗಂತೂ ತುಂಬಾ ಖುಷಿಯಾಗಿದೆ ಸರ್, ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ.
ಎಲ್ಲರೂ ಒಂದೇ ಟೀ ಶರ್ಟ್ ಧರಿಸ್ಕೊಂಡು ಏನ್ ವಿಶೇಷತೆ ಅನ್ಸುತ್ತೆ?
ಕಿಚ್ಚನ ಸ್ನೇಹಿತರು ಅಂತ ಇವೆಲ್ಲ ನಮ್ಮ ಫ್ರೆಂಡ್ಸು ಎಲ್ಲ ಸೇರ್ಕೊಂಡು ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಅನ್ನದಾನ ಎಲ್ಲ ಮಾಡಿದ್ದಾರೆ.
ಓಕೆ.
ಮತ್ತೆ ಹೂವನ ಎಲ್ಲ ಹಾಕಿಸ್ತಾ ಇದೀವಿ, ಮತ್ತೆ ಬ್ಯಾನರ್ಗಳು ಅದು ಇದು ಎಲ್ಲ ಥಿಯೇಟರ್ಲ್ಲೂ ಕೂಡ ಅದ್ದೂರಿಯಾಗಿ ಮಾಡ್ತಾ ಇದೀವಿ.
ಓಕೆ.
ಅದರಿಂದ ಒಂದು ಖುಷಿಲಿದ್ದೀವಿ ಎಲ್ಲರೂ.
ಓಕೆ, ಏನ್ ಹೇಳ್ತೀರಾ ಅಷ್ಟು ಕೂಡ ಮೂವಿ ಕಿಚ್ಚನ್ ಮೂವಿಗೆ ಲಾಸ್ಟ್ಗೆ ವಿಶ್ ಮಾಡೋದಾದ್ರೆ?
All the best man. ಕರ್ನಾಟಕದ ಎಲ್ಲ ಥಿಯೇಟ್ರಲ್ಲೂ ಸೂಪರ್ ಹಿಟ್ ಆಗಿದೆ, ಖುಷಿ ಆಗ್ತಾ ಇದೆ. ಎಲ್ಲೆಲ್ಲಿ ಅರ್ಲಿ ಮಾರ್ನಿಂಗ್ ಶೋ ಓಪನ್ ಆಯ್ತೋ ಎಲ್ಲ ಕಡೆ ಬ್ಲಾಕ್ ಬಸ್ಟರ್, ಅದ್ಭುತವಾಗಿ ಮೂಡ್ ಬಂದಿದೆ.
ಓಕೆ.
Thank you, thank you so much.
Kichcha ಬಾಸ್ಗೆ! Kichcha ಬಾಸ್ಗೆ!